ವೀಕ್ಷಕರೇ ನಮಸ್ಕಾರ. Jeeth Media Network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಹಾಶಿವರಾತ್ರಿ ದಿನ ಮನೇಲಿ ಈ ಎರಡು ತರಕಾರಿ ಮಾತ್ರ ತಿನ್ಬೇಡಿ, ಶಿವನ ಕೋಪಕ್ಕೆ ಗುರಿಯಾಗ್ತೀರಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಾವು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಹೇಗೆ ಆಚರಿಸ್ಬೇಕು, ಶಿವ ಪ್ರಸನ್ನನಾಗಬೇಕು ಅಂತಂದ್ರೆ ಏನ್ ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿದ್ದೇವೆ. ಮಹಾಶಿವರಾತ್ರಿ ಹಬ್ಬದಂದು ಏನೇನು ಮಾಡಿದ್ರೆ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತೆ ಅನ್ನೋ ವಿಷಯವನ್ನ ಹೇಳ್ತೀವಿ. ಅದ್ರ ಜೊತೆಗೆ ಮಹಾಶಿವರಾತ್ರಿ ದಿನ ಈ ತರಕಾರಿಗಳನ್ನ ಮಾತ್ರ ತಿನ್ಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಆದ್ರಿಂದ ಈ ವಿಡಿಯೋವನ್ನ ಕೊನೆಯ ತನಕನೂ ತಪ್ಪದೆ ನೋಡಿ, ಸ್ಕಿಪ್ ಮಾತ್ರ ಮಾಡಬೇಡಿ. ಮಹಾಶಿವರಾತ್ರಿ ಶಿವನ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ದಿನ. ಹಿಂದೂ ಧರ್ಮೀಯರ ಪ್ರಮುಖ ಹಬ್ಬಗಳಲ್ಲಿ ಶಿವರಾತ್ರಿ ಕೂಡ ಒಂದು. ಭಕ್ತರು ಭಕ್ತಿ ಹಾಗೂ ಅಷ್ಟೇ ಶ್ರದ್ಧೆಯಿಂದ ಶಿವರಾತ್ರಿಯನ್ನ ಆಚರಿಸ್ತಾರೆ. ಈ ದಿನ ಭಕ್ತರು ಬಗೆ ಬಗೆಯಾಗಿ ಪರಶಿವನ ಪೂಜೆ ಅರ್ಚನೆಯನ್ನ ಮಾಡ್ತಾರೆ. ಧ್ಯಾನ, ಉಪವಾಸ, ವ್ರತ ಮಾಡಿ ಪರಮೇಶ್ವರನ ಅನುಗ್ರಹವನ್ನ ಪಡೆಯೋದಕ್ಕೆ ಬಯಸ್ತಾರೆ. ಶಿವರಾತ್ರಿ ಹಬ್ಬವನ್ನ ನೀವು ಆಚರಿಸುವವರಾದ್ರೆ ಮಹಾದೇವನನ್ನ ಪೂಜಿಸುವಂತಹ ಬಗೆ ಹೇಗೆ, ಯಾವ ಪದಾರ್ಥಗಳು ಆ ಭೋಲೆನಾಥನಿಗೆ ಪ್ರಿಯವಾದವು, ಯಾವು ಅಪ್ರಿಯ, ಯಾವುದನ್ನ ಶಿವಲಿಂಗಕ್ಕೆ ಅರ್ಪಿಸ್ಬೇಕು, ಯಾವುದನ್ನ ಅರ್ಪಿಸಬಾರದು ಅನ್ನೋದನ್ನ ಮೊದಲೇ ತಿಳಿದಿಟ್ಕೊಳ್ಳಿ. ಇಲ್ಲವಾದಲ್ಲಿ ಶಿವಪೂಜೆಗೆ ನಿಮ್ಮಿಂದ ಲೋಪಗಳಾಗೋದು ನಿಸ್ಸಂದೇಹ. ಹಾಗೇನಾದ್ರೂ ಆಗಿದ್ದೇ ಆದಲ್ಲಿ ನೀವು ಶಿವನ ಕೆಂಗಣ್ಣಿಗೆ ಗುರಿಯಾಗೋದು ಖಚಿತ. ಮಹಾಶಿವರಾತ್ರಿಯಂದು ಯಾವುದೇ ಕಾರಣಕ್ಕೂ ತಡವಾಗಿ ಏಳ್ಬೇಡಿ. ಸೂರ್ಯೋದಯಕ್ಕಿಂತಲೂ ಮುಂಚೆನೇ ಎದ್ದು ಶಿವನನ್ನ ಧ್ಯಾನಿಸಿ ಪೂಜೆ ಮಾಡಿ. ಅದಕ್ಕೂ ಮುನ್ನ ಕೆಂಪು ಇಲ್ಲ ಅಂತಂದ್ರೆ ಶ್ವೇತ ಬಣ್ಣದ ಬಟ್ಟೆಯನ್ನ ತಪ್ಪದೆ ಧರಿಸಿ. ಆದ್ರೆ ಆ ಬಟ್ಟೆಗೆ ಹೊಲಿಗೆ ಬಿದ್ದಿರಬಾರದು, ಅಂದ್ರೆ ಪಂಚೆ ಹಾಗೂ ಶಲ್ಯ ಧರಿಸಿದ್ರೆ ಉತ್ತಮ. ರಾತ್ರಿಯ ಸಮಯವು ಪೂಜೆಗೆ ಬಹು ಪ್ರಾಶಸ್ತ್ಯವಾದ ಸಮಯ. ಆ ದಿನ ರಾತ್ರಿಯಲ್ಲಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರ ನಾದ, ಶುಭ್ರ ಚಂದ್ರ, ಸ್ಫೂರ್ತಿ ಹುಟ್ಟಿಸುವಂತಹ ಸಂವೇದನಾಶೀಲ ವಾತಾವರಣವನ್ನ ಕಾಣಬಹುದು. ಈ ಪರ್ವಕಾಲ ಪೂಜೆಗೆ ಪ್ರಶಸ್ತವಾದ ಕಾಲವಾಗಿದ್ದು ಅಂದು ಈಶ್ವರನ ಆರಾಧನೆ ಮಾಡಿದ್ರೆ ಪಾಪಕರ್ಮಗಳನ್ನ ಕಳ್ಕೊಳ್ಬಹುದು ಅನ್ನೋ ಪ್ರತೀತಿ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಶಿವರಾತ್ರಿಯ ದಿನದಂದು ಆದಷ್ಟು ಪ್ರಶಾಂತ ಮನಸ್ಸಿನಿಂದ ಇದ್ದು ಯಾರಿಗೂ ಕೆಟ್ಟ ಮಾತುಗಳನ್ನ ಆಡದೆ ಶಿವನನ್ನ ಆರಾಧಿಸಿ. ಹಬ್ಬದ ದಿನದಂದು ಮದ್ಯಪಾನ ಹಾಗೂ ಮಾಂಸಾಹಾರವನ್ನ ತ್ಯಜಿಸಿ.
ಜೊತೆಗೆ ಜಾನುವಾರುಗಳಿಗೆ ಆಹಾರವನ್ನ ನೀಡೋದಕ್ಕೆ ಮರಿಬೇಡಿ. ಇದರಿಂದ ಮಹಾದೇವನು ತನ್ನ ಭಕ್ತರ ಮೇಲೆ ವಿಶೇಷ ಒಲವನ್ನ ತೋರಿಸ್ತಾನೆ. ಮಹಾಶಿವರಾತ್ರಿ ಅಂತಹ ಪವಿತ್ರ ದಿನದಂದು ಯಾವ ಕಾರಣಕ್ಕೂ ಕಪ್ಪು ವಸ್ತ್ರವನ್ನ ಧರಿಸಬೇಡಿ. ಇದು ಅನಿಷ್ಟದ ಸೂಚನೆಯಾಗಿದೆ. ಹಾಗೆಯೇ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುವಾಗ ಯಾವುದೇ ಕಾರಣಕ್ಕೂ ಶಂಖವನ್ನ ಬಳಸಬೇಡಿ. ಲೋಟದಿಂದ ಅಥವಾ ಮಣ್ಣಿನ ಪಾತ್ರೆಯನ್ನ ಬಳಸಿ, ಆದ್ರೆ ಶಂಖದ ಬಳಕೆ ಮಾಡಬೇಡಿ. ಹಾಗೇನೆ ಹಾಲು ಮತ್ತು ಮೊಸರಿನ ಅಭಿಷೇಕವನ್ನ ಮಾಡೋದಿದ್ದಲ್ಲಿ ತಾಮ್ರದ ಪಾತ್ರೆಯನ್ನ ಬಳಸಬೇಡಿ. ಈ ಪಾತ್ರೆಯಲ್ಲಿ ಹಾಲು ಮೊಸರು ಹಾಕಿಟ್ರೆ ಅದು ವಿಷದ ರೂಪವನ್ನ ಪಡ್ಕೊಳ್ಳುತ್ತೆ. ಆದ್ರಿಂದ ಹಿತ್ತಾಳೆ ಬೆಳ್ಳಿ ಪಾತ್ರೆಯನ್ನ ಬಳಸೋದು ಉತ್ತಮ. ಕೆಲವರು ಶಿವಲಿಂಗಕ್ಕೆ ಬಿಲ್ವಪತ್ರೆ ಸಿಗದೆ ಹೋದಲ್ಲಿ ತುಳಸಿ ಎಲೆಯನ್ನ ಅರ್ಪಿಸಬಹುದೇ ಅಂತ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ತುಳಸಿ ಎಲೆಯನ್ನ ಶಿವಲಿಂಗದ ಬಳಿಯೂ ಕೂಡ ತರೋದಕ್ಕೆ ಹೋಗ್ಬೇಡಿ. ಇದರಿಂದ ಶಿವ ಮುನಿಸಿಕೊಂಡು ಬಿಡ್ತಾನೆ. ಭಕ್ತರು ಶಿವನಿಗೆ ಹೂವನ್ನ ಅರ್ಪಿಸೋದು ಸಾಮಾನ್ಯ. ಅದರಲ್ಲೂ ಪಾರಿಜಾತ ಹೂವನ್ನ ಅರ್ಪಣೆ ಮಾಡಿದ್ರೆ ಶುಭ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಎಕ್ಕದ ಹೂವು ಕೂಡ ಮಂಗಳಕರ ಅನ್ನೋ ನಂಬಿಕೆ ಇದೆ. ಈ ಹೂಗಳನ್ನ ಅರ್ಪಿಸಿದ್ರೆ ಒಳ್ಳೇದಾಗತ್ತೆ. ಹಾಗೇನೆ ಶಿವನನ್ನ ಮಲ್ಲಿಗೆ ಹೂವಿನಿಂದ ಪೂಜಿಸೋದ್ರಿಂದ ವಾಹನ ಯೋಗ ದೊರೆಯುತ್ತೆ. ಆದ್ರೆ ಶಿವನಿಗೆ ಕೇತಕಿ ಹಾಗೂ ಚಂಪಾ ಹೂವನ್ನ ಅರ್ಪಿಸಿದ್ರೆ ಶಿವನ ಅವಕೃಪೆಗೆ ಪಾತ್ರರಾಗ್ಬೇಕಾಗತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಸಾಮಾನ್ಯವಾಗಿ ಪೂಜೆ ಅಂದಾಕ್ಷಣ ಅಲ್ಲಿ ಅರಿಶಿನ ಕುಂಕುಮವನ್ನ ಬಳಸ್ತಾರೆ. ಮಹಾಶಿವರಾತ್ರಿಯಂದು ಶಿವಲಿಂಗದ ಪೂಜೆಗೆ ಕೆಲವರು ಅರಿಶಿನ ಕುಂಕುಮವನ್ನ ಬಳಸ್ತಾರೆ. ಆದ್ರೆ ಶಿವಭಕ್ತರೇ, ನೀವು ಶಿವ ಬೈರಾಗಿ ಅನ್ನೋದನ್ನೇ ತಿಳಿದಿದ್ದೀರಾ. ಆತ ಸ್ಮಶಾನದ ಬೂದಿಯಲ್ಲಿ ಮುಳುಗೇಳ್ತಾನೆ ಅಂತ ನಾವು ಕಥೆ ಪುರಾಣಗಳಲ್ಲಿ ಓದಿರ್ತೇವೆ. ಆದ್ರಿಂದ ಅರಿಶಿನ ಕುಂಕುಮವನ್ನ ಬಳಸಿದ್ರೆ ಸೂಕ್ತವಲ್ಲ ಅಂತ ಬಲ್ಲವ್ರು ಹೇಳ್ತಾರೆ. ಶಿವನೇನಾದ್ರೂ ಪಾರ್ವತಿ, ಗಣಪತಿ ಹಾಗೂ ಕಾರ್ತಿಕೇಯ ಜೊತೆಯಲ್ಲಿರುವಂತಹ ಚಿತ್ರಪಟ ಅಥವಾ ಮೂರ್ತಿಯನ್ನೇನಾದ್ರೂ ಕಂಡುಬಂದ್ರೆ ಮಾತ್ರ ಅರಿಶಿನ ಕುಂಕುಮವನ್ನ ಅರ್ಪಿಸಿ. ಇದರಿಂದ ನೀವು ಶಿವನಷ್ಟೇ ಅಲ್ಲ, ಪಾರ್ವತಿ, ಗಣಪತಿ ಹಾಗೂ ಕಾರ್ತಿಕೇಯರ ಕೃಪೆಗೆ ಪಾತ್ರರಾಗ್ತೀರಿ. ಇಷ್ಟೆಲ್ಲ ಹೇಳಿದ್ಮೇಲೆ ಮಹಾಶಿವರಾತ್ರಿ ದಿನದಂದು ಮನೆಗೆ ತರಬೇಕಾದ ಮುಖ್ಯ ವಸ್ತುಗಳು ಏನೇನು ಅನ್ನೋದನ್ನ ಹೇಳ್ತೀವಿ, ಕೇಳಿ. ನಂದಿಯ ವಿಗ್ರಹ. ನಂದಿ ಮಹಾದೇವನ ವಾಹನ. ಪ್ರತಿ ಶಿವಾಲಯಗಳಲ್ಲೂ ಶಿವದೇವರ ಎದುರು ನಂದಿಯನ್ನ ನೋಡಬಹುದು. ಹೀಗಾಗಿ ಶಿವರಾತ್ರಿಯ ದಿನ ನಂದಿಯ ವಿಗ್ರಹ ಮನೆಗೆ ತಂದ್ರೆ ಒಳ್ಳೆಯದು. ರುದ್ರಾಕ್ಷಿ. ರುದ್ರಾಕ್ಷಿಯನ್ನ ಶಿವನ ರೂಪ ಅಂತಾನೆ ಪರಿಗಣಿಸಲಾಗುತ್ತೆ. ಇದೇ ಕಾರಣದಿಂದ ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ಬಲು ಮಹತ್ವವಿದೆ. ಹೀಗಾಗಿ ಶಿವರಾತ್ರಿಯ ಸಂದರ್ಭದಲ್ಲಿ ಏಕಮುಖ ರುದ್ರಾಕ್ಷಿಯನ್ನ ಮನೆಗೆ ತಂದು ಪೂಜಿಸಿದ್ರೆ ಉತ್ತಮ ಅಂತ ಹೇಳಲಾಗುತ್ತೆ. ರತ್ನದ ಶಿವಲಿಂಗ. ರತ್ನಗಳಿಂದ ಮಾಡಿದ ಶಿವಲಿಂಗವನ್ನ ಮನೆಗೆ ತಂದ್ರೂ ಶುಭ ಅಂತ ನಂಬಿಕೆ ಇದೆ. ಇದರಿಂದ ಸಮಸ್ಯೆಗಳು ದೂರವಾಗುತ್ತವೆ ಅನ್ನೋದು ಆಸ್ತಿಕರ ನಂಬಿಕೆ.
ತಾಮ್ರದ ಕಳಶ. ಹಿಂದೂ ಧರ್ಮದಲ್ಲಿ ಕಳಶಕ್ಕೆ ಬಲು ಪ್ರಾಮುಖ್ಯತೆ ಇದೆ. ಆದ್ರಿಂದ ಮಹಾಶಿವರಾತ್ರಿಯ ದಿನದಂದು ತಾಮ್ರದ ಕಳಶವನ್ನ ಮನೆಗೆ ತಂದು ಅದರಿಂದ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ. ಇದರಿಂದ ಒಳ್ಳೇದಾಗುತ್ತೆ. ಇನ್ನು ಕೊನೆಯದಾಗಿ ಮಹಾಮೃತ್ಯುಂಜಯ ಯಂತ್ರ. ಮಹಾಮೃತ್ಯುಂಜಯ ಯಂತ್ರವನ್ನ ತಂದು ಮನೆಯಲ್ಲಿಟ್ಟು ನಿತ್ಯ ಪೂಜಿಸಿದ್ರೆ ಮನೆಯಲ್ಲಿ ಕಷ್ಟಗಳು ನಿವಾರಣೆಯಾಗತ್ವೆ ಅನ್ನೋದು ನಂಬಿಕೆ. ಹೀಗಾಗಿ ಶಿವರಾತ್ರಿಯ ದಿನ ಮಹಾಮೃತ್ಯುಂಜಯ ಯಂತ್ರವನ್ನ ಮನೆಗೆ ತಂದು ಪ್ರತಿಷ್ಠಾಪಿಸಬಹುದು. ಇನ್ನು ಮಹಾಶಿವರಾತ್ರಿ ದಿನ ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ, ಮಾಂಸಾಹಾರ, ಮದ್ಯಪಾನ ಸೇವನೆಯನ್ನ ಮಾಡೋದ್ರಿಂದ ಶಿವನ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಇದ್ರ ಬಗ್ಗೆ ಗಮನ ಇದ್ರೆ ಒಳಿತು. ಶ್ರದ್ಧೆ ಭಕ್ತಿಯಿಂದ ಶಿವನ ಪೂಜೆ ಮಾಡಿ ಎಲ್ಲರೂ ಪರಶಿವನ ಕೃಪೆಗೆ ಪಾತ್ರರಾಗೋಣ. ಹರ ಹರ ಮಹಾದೇವ, ಹರ ಹರ ಮಹಾದೇವ.